ತುಂಬಾನೇ ಸ್ಪೆಷಲ್ ಡೇ ಇವತ್ತು, ಅದಕ್ಕೋಸ್ಕರ ವ್ಲಾಗ್ನ ಮಾಡೋಣ ಅಂತ. ಓವರ್ ಆಲ್ ಸ್ಕಿನ್ ಹೆಲ್ತಿಗೆ ಸಖತ್ ಒಳ್ಳೇದಿದು. ಏನೂ ಕಾಣಲ್ಲ, ಅಲ್ಲಿ ಏನಿದೆ ಅಂತಾನೆ ಗೊತ್ತಾಗ್ತಲ್ಲ. ಮನೆ ಹತ್ರ ತೊಗೊಂಡಿದ್ದು ಒಂದು ಯಾವುದೋ ಲಿಪ್ ಗ್ಲಾಸು, ಲೋಕಲ್ ಬ್ರ್ಯಾಂಡು, ಕಮ್ಮಿ ನೈಂಟಿ ರುಪೀಸ್ ಅಂತ ತೊಗೊಂಡೆ. ಬಟ್ ಅಷ್ಟೇ ನನ್ನ ಮೇಕಪ್. ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಳಾಗಿರ್ಬೋದು, ಚೆನ್ನಾಗಿ ಓದಬೇಕು, ಅವ್ರದ್ದು ಒಂದು ಜಾಬ್ ಅಂತ ಅವ್ರು ಒಂದು ಇಟ್ಕೋಬೇಕು, ಇಂಡಿಪೆಂಡೆಂಟ್ ಆಗಿ ಲೈಫ್ ಲೀಡ್ ಮಾಡಬೇಕು. ನನ್ನ ತಂಗಿ ಕಾಲೇಜ್ ಇದು ಜ್ಞಾನೋದಯ ಕಾಲೇಜ್ ಜಾಯ್ನ್ ಆಗ್ಯಾಳೆ. ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನಂತೂ ಇವತ್ತು ತುಂಬ ಎಕ್ಸೈಟ್ ಆಗಿದ್ದೀನಿ ಎರಡು ರೀಸನ್ಗೆ. ಒಂದು ಬಂದು after a very long time, ತುಂಬ ಗ್ಯಾಪ್ ಆದ ನಂತರ ಈ ಒಂದು ವ್ಲಾಗ್ನ ನಾನು ಇವತ್ತು ಮಾಡ್ತಿದ್ದೇನೆ. ಎರಡನೇ ರೀಸನು ಈ ವ್ಲಾಗ್ ಕಂಟೆಂಟ್. ನನ್ನ ತಂಗಿ ಈ ವರ್ಷ actually has passed out from class ten. C B S ಸಿಲಿ seventy percent ತಗೊಂಡು ಅವಳು ಟೆಂತ್ ಸ್ಟ್ಯಾಂಡರ್ಡ್ ಕ್ಲಿಯರ್ ಮಾಡಿಕೊಂಡು ಈಗ ಫಸ್ಟ್ ಪಿ ಯು ಸಿಗೆ ಹೋಗ್ತಿದ್ದಾಳೆ. ಎಲ್ಲರಿಗೂ ಫ್ರೆಶರ್ಸ್ ಯಾರೆಲ್ಲ ಫಸ್ಟ್ ಪಿ ಯು ಹೋಗ್ತಿದ್ದಾರೆ ಅವರಿಗೆ ಅಂತ ಹೇಳಿ ಒಂದು ಇನಾಗ್ರೇಷನ್ ಪ್ರೋಗ್ರಾಮ್ ತರ ಮಾಡ್ತಿದ್ದಾರೆ. ಈಗಿನ್ನು ನಿನ್ನೆ ಮೊನ್ನೆ ನನ್ನ ತಂಗಿನ ಕರ್ಕೊಂಡೋಗಿ ಸ್ಕೂಲಲ್ಲಿ ಸೇರಿಸ್ದಂಗಿದೆ, ಬಟ್ ಇವತ್ತು ಆಲ್ರೆಡಿ ನೋಡಿದ್ರೆ ಕಾಲೇಜ್ ಹೋಗ್ತಿದ್ದಾಳೆ. ಎಷ್ಟು ಬೇಗ ಟೈಮ್ ಫ್ಲೈಸ್ ಅಲ್ಲ. ಸೊ ಪ್ಲೀಸ್ ವಿಡಿಯೋನ ಕಡೆ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈಗ ಕ್ವಿಕ್ ಆಗಿ ರೆಡಿ ಆಗಬೇಕು. So let's get started with the video. So guys, ನನಗಂತೂ ಇವತ್ತು ಕಾಲೇಜ್ ಹತ್ರ ಹೋಗ್ತಿರೋದಕ್ಕೆ ಎಷ್ಟು ಎಕ್ಸೈಟ್ಮೆಂಟ್ ಇತ್ತು ಅಂತ ಅಂದರೆ ನನಗೆ ರಾತ್ರಿ ಎಲ್ಲ ನಿದ್ದೆನೇ ಬರಲಿಲ್ಲ, ಅಷ್ಟು ಎಕ್ಸೈಟ್ಮೆಂಟ್ ಇತ್ತು. ಯಾಕೆ ಅಂತ ಹೇಳಿದ್ರೆ ಅವಳು ಫಸ್ಟ್ ಟೈಮ್ ಸ್ಕೂಲಿಗೆ ನಾವು ಅವಳನ್ನ ಅಡ್ಮಿಷನ್ಸ್ ಮಾಡೋಕ್ಕೆ ಅಂತ ಹೋದಾಗ ನಾನೇ ಕರ್ಕೊಂಡು ಹೋಗಿದ್ದು. ಹಾಗೆ ಅಪ್ಲಿಕೇಶನ್ ತೊಗೊಂಡು ಬಂದು ಅಪ್ಲಿಕೇಶನ್ ಫಿಲ್ ಮಾಡಿ ಫಸ್ಟ್ ಡೇ ಸ್ಕೂಲಿಗೆ ಬಿಟ್ಟಿದ್ದು ಕೂಡ ನಾನೇ. ಆ್ಯಂಡ್ ಇವತ್ತು ಅವಳು ಕಾಲೇಜಿಗೆ ಹೋಗ್ತಿದ್ದಾಳೆ. ಸೊ ಅದು ಹೆಂಗೆ ಒಂಥರ ಅದು ಮಿಕ್ಸ್ಡ್ ಫೀಲಿಂಗ್ಸ್ ಬರುತ್ತೆ. ಒಂದು ಕಡೆ ತುಂಬ ಖುಷಿ ಆಗ್ತಾ ಇರತ್ತೆ ಈ ಗ್ರೋತ್ನ ನೋಡೋವಾಗ, ಮತ್ತೊಂದು ಕಡೆ ಇಷ್ಟು ಬೇಗ ಬೆಳೆದು ಬಿಡ್ತಾ ಇದಾರಲ್ವ ಮಕ್ಕಳು ಅಂತ ಅನ್ಸುತ್ತೆ. ಬಹುಶಃ ನಿಮಗೂ ತಂಗಿ ಅಥವಾ ತಮ್ಮ ನಿಮಗಿಂತ ಸ್ವಲ್ಪ ಏಜ್ ಗ್ಯಾಪ್ ಜಾಸ್ತಿ ಇದ್ದು ಇದ್ದಲ್ಲಿ ಇದೇ ಥರ ಫೀಲಿಂಗ್ ಫೀಲಿಂಗ್ಸ್ ಪ್ರಾಬ್ಲಿ ಬರುತ್ತೆ ಅಂತ ನಾನು ಅನ್ಕೊಳ್ತೀನಿ. Let's get back to the point. ರಾತ್ರಿ ಎಲ್ಲ ನಿದ್ದೆ ಬಂದಿಲ್ಲ ಅಂತ ನಾನು ಹೇಳಿದೆ. ಈ ಥರ ಆದಾಗ ಏನಾಗುತ್ತೆ ನೀವು ನೋಡ್ಬೋದು, ಫೇಸಲ್ಲಿ ಸ್ವಲ್ಪ ಕಣ್ಣೆಲ್ಲ ಪಫಿನೆಸ್ ಇರುತ್ತೆ ಆ್ಯಂಡ್ I bags ಥರ ಕಾಣುತ್ತೆ, ಇದೆಲ್ಲ ಆಗತ್ತೆ. ಅದಕ್ಕೋಸ್ಕರ ನಾನು ಫಸ್ಟ್ ಥಿಂಗ್ ಇಲ್ಲಿ ಏನು ಮಾಡ್ತಿದ್ದೀನಿ, ಐಸ್ ಕ್ಯೂಬ್ನ ತೊಗೊಂಡಿದ್ದೀನಿ. ಅಂದರೆ ನಾನು ಇಷ್ಟೊಂದು ತೊಗೊಂಡ್ಬಿಟ್ಟಿದ್ದೀನಿ, ಅದು ಬಂದ್ಬಿಟ್ಟಿದೆ. ಸೊ ಒಂದು ಪ್ಲೇಟ್ ಇಟ್ಕೊಂಡಿದ್ದೀನಿ, because ಎಲ್ಲ ಮನೆಯೆಲ್ಲ ಆಗುತ್ತೆ ಅಥವಾ ಡ್ರೆಸ್ ಮೇಲೆಲ್ಲ ಆಗುತ್ತೆ ಅಂತ. ಸೊ ಇದನ್ನು ಏನು ಮಾಡ್ತೀನಿ ಅಂತ ಹೇಳಿದ್ರೆ ಜಸ್ಟ್ ಫೇಸ್ನಲ್ಲಿ ಈ ಥರ ರಬ್ ಮಾಡೋದು. ಸೊ ಆವಾಗ ಈ ಸ್ವೆಲ್ಲಿಂಗ್ ಥರ ಏನಾದರೂ ಇತ್ತು ಅಂತ ಅಂದರೆ ಅದೆಲ್ಲ ಸ್ವಲ್ಪ ಕಮ್ಮಿ ಆಗುತ್ತೆ. ಹಾಗೆ ಫೇಸ್ ಕೂಡ ಸ್ವಲ್ಪ ಗ್ಲೋ ಆಗಿ ಕಾಣುತ್ತೆ. But this is really good. ಇದು ಎವ್ರಿ ಡೇ ಮಾಡೋದ್ರಿಂದ ತುಂಬ ಒಳ್ಳೆಯದು. ಓವರ್ ಆಲ್ ಸ್ಕಿನ್ ಹೆಲ್ತಿಗೆ ಸಖತ್ ಒಳ್ಳೇದಿದು. ನಾನೀಗ ಇದನ್ನು ಜಸ್ಟ್ ಹೀಗೆ ನೀಟಾಗಿ ಟ್ಯಾಪ್ ಮಾಡಿಬಿಟ್ಟು. ಸೊ ಈಗ ನೀವು ನೋಡ್ಬೋದು, ಕಂಪ್ಯಾರಿಟಿವ್ಲಿ ಆಗಲೇ ನೋಡಿದ್ಕಿಂತ ಇವಾಗ ನೋಡಿದ್ಕಿಂತ ಸ್ವಲ್ಪ ಸ್ವಲ್ಪ at least comparatively around the eye ಸ್ವಲ್ಪ ಕಮ್ಮಿ ಅಂತ ಅನ್ಸುತ್ತೆ. ಆ್ಯಂಡ್ ಹೋಗ್ತಾ ಹೋಗ್ತಾ ಮಾಯ್ಶ್ಚರೈಸರ್ ಎಲ್ಲ ಹಾಕ್ತಾ ಹಾಕ್ತಾ it gives you a good massage ಅಲ್ಲ, ಆಗ ಇನ್ನೂ ಕಮ್ಮಿ ಆಗುತ್ತೆ. I am not a makeup person. ನಾನು ಮೇಕಪ್ ಮಾಡೋದೇ ಇಲ್ಲ, ಬಟ್ ನಾನು strongly believe in skin prep, ಅಂದರೆ ಸ್ಕಿನ್ ಕೇರಲ್ಲಿ ತುಂಬ ಬಿಲೀವ್ ಮಾಡ್ತೀನಿ. ಸೊ ಬೇಸಿಕ್ ಸ್ಕಿನ್ ಕೇರ್ ರೊಟೀನ್ನ ನಾನು ಫಾಲೋ ಮಾಡ್ತೀನಿ, ಅದನ್ನು ಇವಾಗ ನಿಮ್ಮ ಜೊತೆ ತೋರಿಸ್ತಾ ಇದ್ದೀನಿ ಕೂಡ. ಸೊ ಇವಾಗ ಟೋನರ್ ಹಾಕಾಯಿತು. ಸೊ ನೆಕ್ಸ್ಟ್ ಸ್ಟೆಪ್ ಬಂದು ನಾನು ಸೀರಮ್ ಯೂಸ್ ಮಾಡ್ತೀನಿ. ಇದು actually I I just remembered, ಖಾಲಿ ಆಗಿದೆ ಅದು. ನಾನು ಇದನ್ನು ಬುಕ್ ಮಾಡಬೇಕಂತ. I think ನಾನು ಇದರದ್ದು ಆಲ್ಮೋಸ್ಟ್ ಎರಡು ಬಾಟಲ್ ಮುಗಿಸಿದ್ದೀನಿ and this is the third one. ನಂಗಿದು ತುಂಬ ಹೆಲ್ಪ್ ಆಗಿದೆ and I am very obsessed with Plum products. ನಂಗೆ ತುಂಬ ಇಷ್ಟ ಪ್ಲಮ್ ಅವ್ರ ಪ್ರಾಡಕ್ಟ್ಸ್. ಸೊ ಸೀರಮ್ನ ತುಂಬ ಇದು ಆ್ಯಕ್ಚುಲಿ ಒಂದು ಫ್ಯೂ ಡ್ರಾಪ್ಸು ಫೇಸ್ನಲ್ಲಿ ಹಾಕಿ ಜಸ್ಟ್ ಟ್ಯಾಪ್ ಮಾಡಬೇಕು, ಬಟ್ ನನ್ನ ಖಾಲಿ ಇದೆ, ಸೊ ನನ್ನ ಕೈಯಲ್ಲೇ ಸ್ವಲ್ಪ ಹಾಕ್ಕೊಂಡ್ಬಿಟ್ಟು ಹೀಗೆ ಟ್ಯಾಪ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಸ್ಟೆಪ್ ಬಂದು ಮಾಯ್ಶ್ಚರೈಸರ್. ನಾನು ಯಾವುದೂ ಫ್ಯಾನ್ಸಿ ಯಾವುದೇ ರೀತಿ ಫ್ಯಾನ್ಸಿ ಮಾಯ್ಶ್ಚರೈಸರ್ಸ್ ಎಲ್ಲ ಯೂಸ್ ಮಾಡ್ತಿಲ್ಲ. ಇದು ಬಂದ್ಬಿಟ್ಟು ಆಕ್ವಾಸಾಫ್ಟ್ ಅಂತ ನನಗೆ ಡರ್ಮಟಾಲಜಿಸ್ಟ್ ರೆಕಮೆಂಡ್ ಮಾಡಿದ್ದು. ಇದು ಒಂದು ಯೂಸ್ ಮಾಡ್ತೀನಿ. ಇದು ಆಕ್ವಾಸಾಫ್ಟ್ ತುಂಬ ಚೆನ್ನಾಗಿದೆ. ನನಗೆ ಆ್ಯಕ್ಚುಲಿ ನನ್ನ ಸ್ಕಿನ್ ಡಾಕ್ಟರ್ ರೆಕಮೆಂಡ್ ಮಾಡಿರೋದು. ನಾನು ಲೇಟ್ಲಿ ಸ್ವಲ್ಪ ಈ ಫಾರ್ಮಸಿಲಿ ಸಿಗೋವಂಥ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ನ ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ತಾಯಿದ್ದೀನಿ ಹೊರಗಡೆದು ಫ್ಯಾನ್ಸಿ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ಗಿಂತ. This is really good. ಇದು ಮಾಯ್ಶ್ಚರೈಸರ್ ಕಂಪ್ಲೀಟಾಗಿ ಅಪ್ಲೈ ಮಾಡಾಗಿದೆ. ಅದು ಸ್ವಲ್ಪ ಸ್ಕಿನ್ ಅಬ್ಸರ್ವ್ ಮಾಡಬೇಕಲ್ಲ. ಮೀನ್ ವೈಲ್ ನಾನು ಬಾಡಿ ಲೋಷನ್ ಯೂಸ್ ಮಾಡ್ತಿರೋದು ಬಂದ್ಬಿಟ್ಟು this is from the brand Earth Rhythm. And ಇದು ಬಾಡಿ ಯೋಗರ್ಟ್ ಅಂತ ತುಂಬ ಇಷ್ಟಪಟ್ಟು ತೊಗೊಂಡೆ. ಬಾಡಿ ಯೋಗರ್ಟ್ ಅಂತ ಹೇಳಿಬಿಟ್ಟು ರಿವ್ಯೂಸು ಅದು ಇದು ಎಲ್ಲ ನೋಡಿಕೊಂಡು ಇಷ್ಟಪಟ್ಟು ತೊಗೊಂಡೆ. It looks like this. ಏನೂ ಕಾಣಲ್ಲ, ಅಲ್ಲಿ ಏನಿದೆ ಅಂತಲೇ ಗೊತ್ತಾಗ್ತಲ್ಲ. ಅಲ್ಲಿ ಶೋ you ಹೆಂಗೆ ಕಾಣುತ್ತೆ ಅಂದರೆ ಈ ಥರ ಕನ್ಸಿಸ್ಟೆನ್ಸಿ. ಬಟ್ ಸಂಹೌ ನನಗೆ ಈ ಪ್ರಾಡಕ್ಟ್ ಇಷ್ಟ ಆಗಿಲ್ಲ. ಸೋಫಾ ನಾನು ತೊಗೊಂಡಿರೋ ಪ್ರಾಡಕ್ಟ್ಸಲ್ಲಿ ಇದು ಒಂದು product that I am not going to repurchase, because ನನಗನ್ನಿಸ್ತು ಇದು ಎಕ್ಸ್ಟ್ರೀಮ್ಲಿ ಡ್ರೈ ಇರೋರಿಗೆ ಈ ಒಂದು ಬಾಡಿ ಯೋಗರ್ಟ್ಸ್ ಏನಿದೆ, not just from Earth Rhythm, probably ಬೇರೆ ಬಾಡಿ ಯೋಗರ್ಟ್ ಕೂಡ ವರ್ಕ್ ಆಗಲ್ಲ ಅನ್ಸುತ್ತೆ. ಯಾಕಂದರೆ ತುಂಬ ಡ್ರೈನೆಸ್ ಇದು ಹೆಚ್ಚಿಗೆ ಮಾಯ್ಶ್ಚರ ಮಾಯ್ಶ್ಚರ್ ಮಾಡಲ್ಲ. ಇನ್ಸ್ಟೆಡ್ ಆಫ್ ಬಾಡಿ ಯೋಗರ್ಟ್ಸ್ ನೀವು ಬೆಟರ್ ಬಾಡಿ ಬಟರ್ ಹೋಗ್ಬೋದು. ಯಾಕಂದ್ರೆ ನಾನು ಪ್ಲಮ್ ಅವ್ರದ್ದು ಬಾಡಿ ಬಟರ್ ಇದಕ್ಕೆ ಮುಂಚೆ ಯೂಸ್ ಮಾಡಿದ್ದೀನಿ. It is so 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 damn good. So ಇದು ಕಂಪ್ಲೀಟ್ ಫಿನಿಶ್ ಮಾಡಿದ ತಕ್ಷಣ ನಾನು I am going back to Plum.
And last step, morning skin care ರೊಟೀನಲ್ಲಿ last step ಬಂದು ತುಂಬ crucial step, so that is sunscreen. ನಾನು ರೀಸೆಂಟಾಗಿ ಸ್ಕಿನ್ ಡಾಕ್ಟರ್ ಹತ್ರ ಹೋಗಿದ್ದೆ, because ನಂಗೆ ತುಂಬ ಪಿಗ್ಮೆಂಟೇಷನ್ ಜಾಸ್ತಿ ಆಗಿತ್ತು ಅಂತ ಹೇಳಿ. ಆಗ ಅವರು ನನಗೆ ಒಂದು ಸನ್ಸ್ಕ್ರೀನ್ ಬರ್ಕೊಟ್ಟಿದ್ದಾರೆ, ಯುಗೆನ್ ಯು ವಿ ಅಂತ ಹೇಳ್ಬಿಟ್ಟು. ಸೊ ಇದು ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಒಂಥರ ವೆಲ್ವೆಟ್ ಫೀಲ್ ಬರುತ್ತೆ ನಿಮಗೆ ಇದನ್ನು ಟಚ್ ಮಾಡೋವಾಗ. So two finger rule follow ಮಾಡಬೇಕು ಸನ್ಸ್ಕ್ರೀನ್ ಹಚ್ಚೋವಾಗ ಅಂತೆಲ್ಲ ಹೇಳ್ತಾರೆ, but I don't go by all that. ನಿಮ್ಮ ಸ್ಕಿನ್ ಏನು ರಿಕ್ವೈರ್ಮೆಂಟ್ ಇದೆ, ನಿಮ್ಮ ಸ್ಕಿನ್ ಏನು ಡಿಮ್ಯಾಂಡ್ ಮಾಡುತ್ತೆ, ನಿಮ್ಮ ಸ್ಕಿನ್ ಹೇಗೆ ಯಾವುದಕ್ಕೆ ಹೊಂದ್ಕೊಳ್ಳೋಕ್ಕೆ, ಅದ್ರ ಪ್ರಕಾರ ನೀವು ಯಾವಾಗಲೂ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ನ ಯೂಸ್ ಮಾಡಬೇಕು ಅನ್ನೋದನ್ನು ನಾನು ಸ್ಟ್ರಾಂಗಾಗಿ ಬಿಲೀವ್ ಮಾಡ್ತೀನಿ. Not what we get to see usually on social media. ನೀವು ನೋಡ್ಬೋದು, ಇದು ಹಿಂಗೆ ನೀಟಾಗಿ ಬ್ಲೆಂಡ್ ಆಗುತ್ತೆ. ಜಸ್ಟ್ ಹಿಂಗೆ ಮಾಡಿದ ತಕ್ಷಣ ಅದು I feel like my skin just drinks it up ಥರ ಅಷ್ಟು ನೀಟಾಗಿ ನೋಡಿ ಬ್ಲೆಂಡ್ ಆಗೋಗುತ್ತೆ. ನನ್ನ ಸ್ಕಿನ್ ಜೊತೆ ಎಷ್ಟು ನೀಟಾಗಿ ಬ್ಲೆಂಡ್ ಆಗಿದೆ ಅಂತ. It doesn't leave any white cast at all. ನಾನು ಜಾಸ್ತಿ ಹೇರ್ ಜೊತೆ ಏನು ಮಾಡ್ತಿಲ್ಲ, because ನಿನ್ನೆ ತಾನೇ ಹೇರ್ ವಾಶ್ ಮಾಡಿದ್ದೀನಿ. ಹೇರ್ ವಾಶ್ ಮಾಡಿದ ಕೂಡಲೇ ನಾನು ಅದು ಡ್ಯಾಂಪ್ ಹೇರ್ನಲ್ಲೇ ಹೇರ್ ಸೀರಮ್ ಮತ್ತು ಹೇರ್ ಕ್ರೀಮ್ ಹಾಕ್ತೀನಿ. ಸೊ ಹೇರ್ ಡಿಟ್ಯಾಂಗಲ್ ಮಾಡಿ ಹಾಗೆ ಬಿಡ್ತಿದ್ದೀನಿ, ಯಾಕಂದ್ರೆ ನಿನ್ನೆ ಅಷ್ಟೇ ಹೇರ್ ವಾಶ್ ಮಾಡಿದ್ದೀನಿ. ಸೊ ಇವತ್ತು ಹಾಗೆ ಬಿಡ್ತಿದ್ದೀನಿ ಅಷ್ಟೇ. ಆಮೇಲೆ ಸ್ಕಿನ್ನಲ್ಲಿ ಕೂಡ ಅಷ್ಟೇ, ಸನ್ಸ್ಕ್ರೀನ್ ಆದಮೇಲೆ ಲಾಸ್ಟ್ ನಾನು ಇನ್ನೇನು ಹಚ್ಚಲ್ಲ. ಆ್ಯಂಡ್ ಐಲೈನರ್ ಕೂಡ ನಾನು ತುಂಬ ರೇರಾಗಿ ಹಚ್ಚೋದು. ಆ್ಯಂಡ್ ಇವತ್ತು ಐಲೈನರ್ ಹಚ್ತಿದ್ದೀನಿ. And regular basic eyeliner use ಮಾಡ್ತಾ ಇರೋದು ಐಟೆಕ್ಸ್ ಐಟೆಕ್ಸ್ ಡ್ಯಾಸ್ಲರ್ ಅವ್ರದ್ದೇ. ಇವತ್ತು ಹೊರಗಡೆ ಅಂದರೆ ಕಾಲೇಜಿಗೆ ಅಂತ ಹೇಳೋದ್ರಿಂದ ಸ್ವಲ್ಪ ಆ ನೋ ಆ ಒಂದು no makeup makeup look touch ಇರಲಿ ಅಂತ ಹೇಳ್ಬಿಟ್ಟು, ಫೇಸ್ ಸ್ವಲ್ಪ ಆಯ್ಲಿ ಕಾಣದೇ ಇರಲಿ ಅನ್ನೋದು ಒಂದೇ ಒಂದು ರೀಸನ್ಗೆ ಸ್ವಲ್ಪ ನಾನು ಇವತ್ತು ಈ ಒಂದು ಫೇಸ್ ಪೌಡರ್, ನಾನು ನಾರ್ಮಲ್ ಟ್ಯಾಲ್ಕಮ್ ಪೌಡರ್ ಯೂಸ್ ಮಾಡ್ತಿದ್ದೀನಿ. ಜಸ್ಟ್ ಅರೌಂಡ್ the mouth light ಆಗಿಲ್ಲ ಅಂದರೆ ಸ್ವಲ್ಪ ಅದು ಆಯ್ಲಿ ಅಂದರೆ ಸ್ವೆಟ್ ಆಗುತ್ತೆ ಅಂತ ಹೇಳಿ. ಅದರ್ವೈಸ್ ನಾನು ಪೌಡರ್ ಎಲ್ಲ ಯೂಸ್ ಮಾಡೋದೇ ಇಲ್ಲ. ರೈಟ್ ಆಫ್ಟರ್ ಸನ್ಸ್ಕ್ರೀನ್ ನಾನು ಏನೂ ಯೂಸ್ ಮಾಡಲ್ಲ. ಒಂದು ಲೈಟಾಗಿ ಕುಂಕುಮ ಇಟ್ಕೊಂಡು ಹೊರಡೋದಷ್ಟೇ. ಬಟ್ ಮಸ್ಕಾರ ಅದು ಸ್ಕಿಪ್ ಆಗಿಬಿಟ್ಟಿದೆ ಮೈಂಡಿಂದ, ಹಾಕ್ತಾಯಿದ್ದೀನಿ. ಇದು ಆಲ್ಮೋಸ್ಟ್ ಮುಗ್ದೋಗಿದೆ. ಸೊ ಇದನ್ನು ಸ್ವಲ್ಪ ಹಾಕ್ತಿದ್ದೀನಿ, because ನನಗೆ ಕಣ್ಣು ತುಂಬ ಸ್ವಲ್ಪ ಚಿಕ್ಕದು ಕಂಪ್ಯಾರಿಟಿವ್ಲಿ, ಸ್ವಲ್ಪ ಲಿಫ್ಟಾಗಿ ಕಾಣುತ್ತೆ, ಸ್ವಲ್ಪ ಪ್ರೆಸೆಂಟಬಲ್ ಕಾಣುತ್ತೆ ಅಂತ ಮಸ್ಕಾರ ಯೂಸ್ ಮಾಡ್ತಿದ್ದೀನಿ. ನಾನು ಆಫನ್ ಇದನ್ನು ಚೆಕ್ಕೇ ಮಾಡಲ್ಲ, ಇವಾಗ ನೋಡಿಕೊಂಡ್ರೆ ಮುಗ್ದೋಗ್ಬಿಟ್ಟಿದೆ. ಹೆಂಗೋ ಹಂಗೆ ಹಚ್ಕೊಂಡಿದ್ದೀನಿ. ಇದರಲ್ಲೇ ಸ್ವಲ್ಪ ಬ್ರೋಸ್ ಲಿಫ್ಟ್ ಮಾಡಿಬಿಡ್ತೀನಿ.
ಕುಂಕುಮ ಪೇಸ್ಟ್, ಯಾಕಂದರೆ ನಾನು ಸಖತ್ತು ಸ್ವೆಟ್ ಆಗ್ತೀನಿ, ಅದಕ್ಕೋಸ್ಕರ ಹಣೆಗೆ ಏನೇ ಇಟ್ಟರು ಅದು ನಿಲ್ಲಲ್ಲ, ಅದಕ್ಕೋಸ್ಕರ ಪೇಸ್ಟ್ ಯೂಸ್ ಮಾಡ್ತೀನಿ. ಸೊ ಈ ಪೇಸ್ಟ್ ಇಟ್ಟು ಕುಂಕುಮ ಇಡೋದ್ರಿಂದ ಸೊ ಅದು ಥ್ರೂ ಔಟ್ the day ಇರುತ್ತೆ. ಒಂದು ಚೋಟು ಸಹ ಬಿಂದಿ. I am not a lipstick person, ನನಗೆ ಲಿಪ್ಸ್ಟಿಕ್ ಎಲ್ಲ ಅಷ್ಟು ಇಷ್ಟ ಆಗಲ್ಲ. ಸೊ ಲಿಪ್ ಬಾಮ್ ಯೂಸ್ ಮಾಡ್ತೀನಿ. ಇದು ಬಾಯಲಿನವ್ರದ್ದೇ very basic lip balm. Balm ಹಾಕಿ ಲಿಪ್ಸ್ಟಿಕ್ ಇಷ್ಟ ಇಲ್ಲ ಅಂತ ಹೇಳಿದ್ರೆ, but I am so obsessed with lip gloss. ಇದು ಒಂದು ಇಲ್ಲೇ ಮನೆ ಹತ್ರ ತೊಗೊಂಡಿದ್ದು ಒಂದು ಯಾವುದೋ ಲಿಪ್ ಗ್ಲಾಸು, ಲೋಕಲ್ ಬ್ರ್ಯಾಂಡು, ಕಮ್ಮಿ ನೈಂಟಿ ರುಪೀಸ್ ಅಂತ ತೊಗೊಂಡೆ, ಬಟ್ ಚೆನ್ನಾಗೇ ಇದೆ ಆ್ಯಕ್ಚುಲಿ. ಸೊ ಇದನ್ನು ಸದ್ಯಕ್ಕೆ ಯೂಸ್ ಮಾಡ್ತಿದ್ದೀನಿ. ಇದೊಂಥರ ಗ್ಲಾಸಿ ಫಿನಿಶ್ ತುಂಬ ಚೆನ್ನಾಗಿ ಕೊಡುತ್ತೆ, ಅದಕ್ಕೆ ನನಗೆ ತುಂಬ ಇಷ್ಟ ಆಯಿತು. ಸೊ ಒಂದು ಆ ಒಂದು ಗ್ಲಾಸಿ ಫಿನಿಶ್ನ ಕೊಡುತ್ತೆ. And then comes watch, vintage watch ಕಸಿಯೋದು. So ಈ ವಾಚ್ ನಂಗೆ ತುಂಬ ಇಷ್ಟ. ಸೊ that's it, ಅಷ್ಟೇ ನನ್ನ ಮೇಕಪ್. ನಾನು ಇಷ್ಟೇ ಮಾಡೋದು ಮೇಕಪ್ ಅಂತ ಏನು ಸ್ಪೆಷಲಾಗಿ ಮಾಡಲ್ಲ, ಸ್ವಲ್ಪ skincare routine ಮಾಡ್ತೀನಿ ಅಷ್ಟೇ. ಆ್ಯಂಡ್ ಈಗ ನನ್ನ ತಂಗಿನ ಪಿಕ್ ಮಾಡ್ಕೊಂಡು ಹೊರಡಬೇಕು. So let's go. So guys, ಇವಾಗ ಬಂದಿದ್ದೀವಿ ಕಾಲೇಜ್ ಹತ್ರನೇ ಇದ್ದೀವಿ ಆಲ್ಮೋಸ್ಟು. ನಾನು, ನನ್ನ ತಂಗಿ ನನ್ನ ತಂಗಿ ಬಂದಿರೋದು. ಜೊತೆಗೆ ಇವತ್ತು ಯಶಿಕನ್ ಫ್ರೆಂಡ್ ಸಂಜನಾ ಕೂಡ ಇದ್ದಾಳೆ. ಸೊ ನನ್ನ ವ್ಲಾಗಲ್ಲಿ ಸಂಜನಾ ಫಸ್ಟ್ ಟೈಮ್ ಬರ್ತಾ ಇರೋದು. ಅವರಿಬ್ಬರು ಒಂದೇ ಕಾಲೇಜ್ ಜಾಯಿನ್ ಆಗ್ತಿದ್ದಾರೆ. ಸೊ ಯಶಿಕಾ, ಎಷ್ಟು ಎಕ್ಸೈಟ್ ಆಗಿದೆ ಕಾಲೇಜ್ ಹೋಗ್ತೀಯಾ ಇನ್ಮೇಲೆ? ಹೆಂಗೆ ಅನ್ನಿಸ್ತಾ ಇದೆ? ಸ್ಕೂಲ್ ಮಿಸ್ ಮಾಡ್ಕೊಳ್ತೀಯಾ?
ನಂಗೆ ನರ್ವಸ್ ಏನು ಅನಿಸ್ತಲ್ಲ. ನೆಕ್ಸ್ಟ್ ನಮ್ಮ ಕಾಲೇಜ್ ನಮ್ಮ ಸ್ಕೂಲ್ಗೆ ಹೋಗೋ ಥರನೇ ಫೀಲ್ ಇದೆ. ಇವಳು ಇದ್ದಾಳಲ್ಲ, ಅದಕ್ಕೆ ಏನು ಅಷ್ಟು ಅನಿಸ್ತಿಲ್ಲ.
ಓಕೆ, ಸೊ ಸಂಜನಾ ಇರೋದಕ್ಕೆ.
ಅದಕ್ಕೇನು ಅಷ್ಟು ಅನ್ನಿಸ್ತಿಲ್ಲ.
ಓಕೆ, ನೈಸ್. ಹೇಗೆ ಅನಿಸ್ತಿದೆ ಸಂಜನಾ? ಸ್ಕೂಲ್ ಮಿಸ್ ಮಾಡ್ತಿದ್ದೀರಾ?
ತುಂಬಾನೇ.
ಹಾ, ಬಟ್ ಇವಳು ಇದ್ದಾಳಲ್ಲ, ಓಕೆ ಬಿಡಿ.
ಅರೆ, ದಿನ ನಮ್ಮ ಕ್ಲಾಸ್ ಅವ್ರನ್ನ ಮೀಟ್ ಆಗ್ತಾ ಇರ್ತೀವಿ, ಗ್ರೂಪ್ ಕಾಲ್ ಎಲ್ಲ ನಡೀತಾ ಇರುತ್ತೆ, ಅದಕ್ಕೇನು ಅಷ್ಟಿಲ್ಲ.
So group okay, nice. So another thing ಏನಂತ ಹೇಳಿದ್ರೆ, ಎಜುಕೇಷನ್ is very important. ನಾನು ಲೈಫಲ್ಲಿ ತುಂಬ ಬಿಲೀವ್ ಮಾಡೋದು ಒಂದು ಕಾನ್ಸೆಪ್ಟ್ ಅಂತ ಹೇಳಿದ್ರೆ ಎಜುಕೇಷನ್. ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಳಾಗಿರ್ಬೋದು, ಚೆನ್ನಾಗಿ ಓದಬೇಕು, ಅವ್ರದ್ದು ಒಂದು ಜಾಬ್ ಅಂತ ಅವ್ರು ಒಂದು ಇಟ್ಕೋಬೇಕು, ಇಂಡಿಪೆಂಡೆಂಟ್ ಆಗಿ ಲೈಫ್ ಲೀಡ್ ಮಾಡಬೇಕು. ಇರ್ರೆಸ್ಪೆಕ್ಟಿವ್ ಆಫ್ ನಿಮ್ಮ ಪೇರೆಂಟ್ಸ್ ಆಗಿರ್ಬೋದು ಅಥವಾ ನಿಮ್ಮ ಬ್ಯಾಕ್ಗ್ರೌಂಡ್ ಏನೋ ಇರ್ಬೋದು, education is very important. So ಈ ಒಂದು ಹೊಸ ಜರ್ನಿ ನನ್ನ ತಂಗಿ ಇವತ್ತು ಶುರು ಮಾಡ್ತಿದ್ದಾಳೆ. ಸೊ ಅದಕ್ಕೆ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ಅವಳ ಒಂದು ಈ ಹೊಸ ಜರ್ನಿಗೆ ಅದಕ್ಕೆ ನೀವೆಲ್ಲ ಏನು ವಿಡಿಯೋ ನೋಡ್ತಿದ್ದೀರಾ, ಅವಳಿಗೆ ಬೆಸ್ಟ್ ವಿಶಸ್ ಹೇಳಿ. ಸೊ ನನ್ನ ತಂಗಿ ಕಾಲೇಜ್ ಇದು, ಜ್ಞಾನೋದಯ ಕಾಲೇಜ್ ಜಾಯಿನ್ ಆಗ್ಯಾಳೆ, ಪಿ ಸಿ ಎಮ್ ಇ ತಗೊಂಡಿದ್ದಾಳೆ. ಸೊ ಒಳಗಡೆ ಹೋಗಿ ನೋಡೋಣ ಬನ್ನಿ. ಕಾಲೇಜ್ ಪ್ರಿಮೈಸಸ್ ತುಂಬ ಚೆನ್ನಾಗಿದೆ, ಹಾಗೆ ಕಾಲೇಜ್ ಕೂಡ ಅಷ್ಟೇ, ಜ್ಞಾನೋದಯ ಪಿ ಯು ಕಾಲೇಜ್ ನನ್ನ ತಂಗಿ ಜಾಯಿನ್ ಆಗಿರೋದು. And P C M E ತೊಗೊಂಡಿದ್ದಾಳೆ. Campus ಅಂತೂ ತುಂಬ ಚೆನ್ನಾಗಿದೆ. ಸೊ ಒಳಗಡೆ ಹೋಗಿ ನೋಡೋಣ ಬನ್ನಿ, ಏನೆಲ್ಲ ಮಾಡ್ತಿರ್ತಾರೆ ಅಂತ ಹೇಳಿ. Thank you.
किं धियो दर्शने किं तत्राहमतो भवान् परमनु ज्योतिस्तदस्मिन् प्रभो।
Shubham Kashyap has scored chemist, uh, centum in chemistry, electronics, and secured highest marks in English and Kannada. Thank you all the students. Thank you, sir.
ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ದ್ವಿತೀಯ ಪದವಿ ಪೂರ್ವ ಪರೀಕ್ಷೆಯಲ್ಲಿ ಅತ್ಯುತ್ತಮ ಫಲಿತಾಂಶ ಪಡೆದು ನಮ್ಮ ವಿದ್ಯಾಲಯದ ಕೀರ್ತಿಯನ್ನು ಉತ್ತುಂಗಕ್ಕೇರಿಸಿದ ನಮ್ಮ ಕಾಲೇಜಿನ ವಿಜ್ಞಾನ ವಿಭಾಗದಲ್ಲಿ ಪ್ರಥಮ ಸ್ಥಾನ ಪಡೆದ ಅಮೂಲ್ಯ ಹಾಗೂ ವಾಣಿಜ್ಯ ವಿಭಾಗದಲ್ಲಿ ಪ್ರಥಮ ಸ್ಥಾನ ಪಡೆದ ಪ್ರೇಮ್ ತಮ್ಮ ಎರಡು ವರ್ಷದ ಅನುಭವವನ್ನು ತಮ್ಮೆಲ್ಲರೆದುರು ಹಂಚಿಕೊಳ್ಳಲಿದ್ದಾರೆ.
ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಮೂಲ್ಯ. ನಾನು ನನ್ನ ಎರಡು ವರ್ಷದ ಕಾಲೇಜ್ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ನಾನು ಎರಡು ವರ್ಷದ ಹಿಂದೆ ಇಲ್ಲೇ ಇನಾಗ್ರೇಷನ್ ಡೇಗೆ ಇಲ್ಲೇ ಕೂತಿದ್ದೆ. ಅಲ್ಲಿ ಫ್ರಂಟ್ ಸೀಟಲ್ಲಿ ಅಲ್ಲೆಲ್ಲ ಕೂತಿದ್ದೆ. ಆವಾಗ ನನ್ನ ತಲೆಯಲ್ಲಿ ಓಡ್ತಿದ್ದಿದ್ದು ಒಂದೇ, ನಾನು ಈ ಕಾಲೇಜಿಗೆ ಸೇರಿ ಒಳ್ಳೆ ಡಿಸಿಷನ್ ಮಾಡಿದ್ನಾ ಇಲ್ವಾ ಅನ್ನೋದು ಯಾವಾಗಲೂ ಓಡ್ತಿತ್ತು. ಯಾಕಂದರೆ ನಾನು ಹದಿನಾಲ್ಕು ವರ್ಷದಿಂದ ಇದೇ ಕಾಲೇಜ್, ಇದೇ ಇನ್ಸ್ಟಿಟ್ಯೂಷನಲ್ಲಿ ಓದ್ಕೊಂಡು ಬರ್ತಾ ಇದ್ದೀನಿ. ಟೆಂತಲ್ಲಿ ಏನಾಯಿತು ಅಂದರೆ, ನನ್ನ ಸುಮಾರು ಜನ ಫ್ರೆಂಡ್ಸ್ ಬೇರೆ ಬೇರೆ ಇನ್ಸ್ಟಿಟ್ಯೂಷನ್ಸ್ಗೆ ಹೊರಟೋದ್ರು. ಸೊ ನಂಗೆ ಆವಾಗ ಫುಲ್ I doubted myself, ನಾನೇನು ಕರೆಕ್ಟ್ ಡಿಸಿಷನ್ ಮಾಡಿದ್ನಾ ಇಲ್ವಾ ಅಂತ. But after two years I can proudly say that ನಾನು ಮಾಡಿರೋ ಡಿಸಿಷನಲ್ಲಿ this is one of the best decisions I have taken because.
So we are done for the day and ಒಳಗಡೆ ಹೋದ್ಮೇಲೆ ಅವರು ವೀಡಿಯೋ ಮಾಡೋಂಗಿಲ್ಲ ಅಂತ ಹೇಳಿದ್ರು. ಟು ರೆಸ್ಪೆಕ್ಟ್ there boundaries ನಾನು ಕಂಪ್ಲೀಟಾಗಿ ವಿಡಿಯೋ ಕ್ಯಾಪ್ಚರ್ ಮಾಡಿಲ್ಲ, ಬಟ್ ಬಿಟ್ಸ್ ಆ್ಯಂಡ್ ಪೀಸಸಲ್ಲಿ ಮಾಡಿದ್ದೀನಿ. ನಮ್ಮ ಮೆಮೊರಿಗೆ ಇರಲಿ, ನಿಮ್ಮ ಜೊತೆನೂ ಶೇರ್ ಮಾಡೋಣ ಹೇಗಾಯಿತು ಅಂತ ಹೇಳಿ ಒಂದಷ್ಟು ಕ್ಲಿಪ್ಸ್ನ ತೊಗೊಂಡಿದ್ದೀನಿ, ಬಿಟ್ಸ್ ಆ್ಯಂಡ್ ಪೀಸಸಲ್ಲಿ ಹಾಕಿದ್ದೀನಿ. ಸೊ ನಾಳೆಯಿಂದಲೇ ಕಾಲೇಜ್ ಸ್ಟಾರ್ಟ್ ಆಗ್ತದೆ, ಹೇಗೆ ಅನ್ನಿಸ್ತಿದೆ ಶಿಖಾ?
ನಂಗೆ ಕಾಲೇಜ್ಗೆ ಹೋಗೋಕೆ ಏನು ಭಯ, ನರ್ವಸ್ನೆಸ್ಸು ಆ ಥರ ಏನೂ ಅನ್ನಿಸ್ತಾ ಇಲ್ಲ. ಬಟ್ ಜೀನ್ಸ್ ಅಲೋಡ್ ಇಲ್ಲ, ಬರೀ ಕುರ್ತಾ. ನನ್ನ ಕುರ್ತಾಗಳೇ ಇಲ್ಲ, ಅದನ್ನ ತಗೋಬೇಕು.
ಅದನ್ನ ಇನ್ನೊಂದ್ಸತಿ.
ಅದೊಂದು main reason.
I am back home and that's it for the day. ಇದಾಗಿತ್ತು ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತೆ ಸಿಗ್ತೀನಿ ಮತ್ತೊಂದು ವೀಡಿಯೋಲಿ ಮತ್ತೊಂದು ಕಾಂಟೆಂಟ್ ಜೊತೆಗೆ. Till then, love you all, take care, bye.